ಎಲ್ಲ ನನ್ನ ರೈತ ಬಾಂಧವರೇ, ಶರಣ ಚಾನಲ್ಗೆ ಸ್ವಾಗತ. ನಿಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತಿನ ಈರುಳ್ಳಿ ಮಾರ್ಕೆಟ ಬೆಲೆ ನೋಡೋಣ ಬನ್ನಿ. ಎಲ್ಲರೂ ವಿಡಿಯೋ ಪೂರ್ತಿ ನೋಡಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ. ವಿಡಿಯೋ ಪೂರ್ತಿ ನೋಡೋಣ ಬನ್ನಿ. ಈರುಳ್ಳಿ ಮಾರ್ಕೆಟ್ ಏನಾಯ್ತು, ಇವತ್ತಿನ ಈರುಳ್ಳಿ ರೇಟ್ ಟೆಂಡರ್ ಆಗಿದ್ದು. ಬೆಂಗಳೂರಲ್ಲಿ ನೋಡೋದಾದರೆ ಎಂಟುನೂರು ರೂಪಾಯಿ ಕ್ವಿಂಟಲ್ ಹಿಡ್ಕೊಂಡು ಹನ್ನೆರಡು ನೂರು ರೂಪಾಯಿ ಮತ್ತು ಸಾವಿರದ ಆರುನೂರು ರೂಪಾಯಿ, ಎರಡು ಸಾವಿರ ಎರಡು ನೂರು ತನಕ ಇದೆ Bengaluru market A P M C ಮಾರ್ಕೆಟ್ದಲ್ಲಿ. ಮತ್ತು ಬಿಜಾಪುರದಲ್ಲಿ ನೋಡೋದಾದರೆ ಒಂದು ಸಾವಿರ ರೂಪಾಯಿ ಕ್ವಿಂಟಲು, ಒಂದು ಸಾವಿರದ ಆರುನೂರು, ಒಂದು ಸಾವಿರದ ಎಂಟುನೂರು, ಒಂದು ಎರಡು ಸಾವಿರದ ಐವತ್ತು ರೂಪಾಯಿ ಕ್ವಿಂಟಲ್ ಇದೆ. ಬಾದಾಮಿಯಲ್ಲಿ ನೋಡೋದಾದರೆ ಒಂದು ಸಾವಿರದ ಐವತ್ತು ರೂಪಾಯಿ, ಒಂದು ಸಾವಿರದ ಇನ್ನೂರ ಐವತ್ತು ರೂಪಾಯಿ, ಎರಡು ಸಾವಿರ ತನಕ ಇದೆ. ಮೈಸೂರಲ್ಲಿ ನೋಡೋದಾದರೆ ಒಂಬೈನೂರು ರೂಪಾಯಿ ಕ್ವಿಂಟಲು, ಒಂದು ಸಾವಿರದ ಇನ್ನೂರ ಐವತ್ತು ರೂಪಾಯಿ, ಒಂದು ಸಾವಿರದ ಆರುನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಎರಡು ನೂರ ಐವತ್ತು ರೂಪಾಯಿ ಕ್ವಿಂಟಲ್ ಇದೆ. ಬೆಂಗಳೂರಲ್ಲಿ ನೋಡೋದಾದರೆ ಜಾಸ್ತಿ ಇರುತ್ತದೆ, ಇದರಲ್ಲಿ ಸ್ವಲ್ಪ ಕಮ್ಮಿ. ಬೆಳಗಾವಿ ಬೆಳಗಾವಿ ನೋಡೋದಾದರೆ ಒಂಬೈನೂರು ರೂಪಾಯಿ, ಒಂಬೈನೂರ ಐವತ್ತು ರೂಪಾಯಿ, ಒಂದು ಸಾವಿರದ ನೂರ ಐವತ್ತು ರೂಪಾಯಿ, ಒಂದು ಸಾವಿರದ ಆರುನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಮುನ್ನೂರು ತನಕ ಇದೆ. ರಾಯಚೂರದಲ್ಲಿ ನೋಡೋದಾದರೆ ಎಂಟುನೂರು ರೂಪಾಯಿ ಕ್ವಿಂಟಲು, ಎಂಟುನೂರು ರೂಪಾಯಿ ಕ್ವಿಂಟಲು, ಒಂದು ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಒಂದು ಸಾವಿರದ ಆರುನೂರ ಐವತ್ತು ರೂಪಾಯಿ, ಎರಡು ಸಾವಿರ ರೂಪಾಯಿ ತನಕ ಇದೆ. ಧಾರವಾಡದಲ್ಲಿ ನೋಡೋದಾದರೆ ಒಂಬೈನೂರ ಐವತ್ತು ರೂಪಾಯಿ, ಒಂದು ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಒಂದು ಸಾವಿರದ ಆರುನೂರ ಐವತ್ತು ರೂಪಾಯಿ, ಎರಡು ಸಾವಿರ ತನಕ ಇದೆ ರೇಟು. ಉಳ್ಳಾಗಡ್ಡಿ ಟೆಂಡರ್ ಮಾರ್ಕೆಟು ಚೆನ್ನಾಗೈತೆ ಎಲ್ಲ ಕಡೆಗೆ. ಮತ್ತು ಈ ದಾವಣಗೆರೆಯಲ್ಲಿ ನೋಡೋದಾದರೆ ಎಂಟುನೂರ ಐವತ್ತು ರೂಪಾಯಿ, ಒಂದು ಸಾವಿರದ ಐವತ್ತು ರೂಪಾಯಿ ಕ್ವಿಂಟಲು, ಕ್ವಿಂಟಲ್ ಲೆಕ್ಕ ಇದೆಲ್ಲ. ಒಂದು ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಒಂದು ಸಾವಿರದ ಆರುನೂರ ಎಂಬತ್ತು ರೂಪಾಯಿ, ಎರಡು ಸಾವಿರ ತನಕ ಇದೆ ಲಾಸ್ಟು. ಕಲಬುರಗಿಯಲ್ಲಿ ನೋಡೋದಾದರೆ ಎಂಟುನೂರ ಐವತ್ತು ರೂಪಾಯಿ, ಒಂದು ಸಾವಿರದ ನೂರ ಐವತ್ತು ರೂಪಾಯಿ, ಒಂದು ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಒಂದು ಸಾವಿರದ ಎಂಟುನೂರು ರೂಪಾಯಿ, ಎರಡು ಸಾವಿರದ ನೂರ ಐವತ್ತು ರೂಪಾಯಿ. ಇಷ್ಟೊಂದು ರೇಟ್ ಅಂದರೆ ಒಂದು ಚಿಕ್ಕದು, ದಪ್ಪದು, ಮೀಡಿಯಮ್ ಸೈಜು ಎಲ್ಲವನ್ನು ರೇಟು ಇವತ್ತು ಶೇರ್ ಮಾಡಲಾಗಿದೆ. ಚೆನ್ನಾಗೈತಿ. ಸಾಂಗ್ಲಿಯಲ್ಲಿ ನೋಡೋದಾದರೆ ಆರುನೂರು ರೂಪಾಯಿ ಇಟ್ಕೊಂಡು ಎರಡು ಸಾವಿರದ ನೂರ ಐವತ್ತು ರೂಪಾಯಿ ತನಕ ಇದೆ. ಮಧ್ಯಮ, ಮೀಡಿಯಮು ನೂರ ನೂರು ನೂರು ಹೆಚ್ಚು ಕಮ್ಮಿ ಐತೆ. ಸೋಲಾಪುರದಲ್ಲಿ ನೋಡೋದಾದರೆ ಆರುನೂರ ಐವತ್ತು ರೂಪಾಯಿ ಹಿಡ್ಕೊಂಡು ಒಂಬೈನೂರ ಐವತ್ತು ರೂಪಾಯಿ, ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಸಾವಿರದ ಒಂಬೈನೂರು, ಎರಡು ಸಾವಿರ ತನಕ ಇದೆ. ಶಿರಾಪುರ ನೋಡೋದಾದರೆ ನಾನ್ನೂರು ರೂಪಾಯಿ ಕುಂಟಲ್ ಹಿಡ್ಕೊಂಡು ಸಾವಿರದ ಮುನ್ನೂರು ರೂಪಾಯಿ ಐವತ್ತು ರೂಪಾಯಿ, ಮುನ್ನೂರ ಐವತ್ತು ರೂಪಾಯಿ, ಸಾವಿರದ ಎಂಟುನೂರ ಐವತ್ತು ರೂಪಾಯಿ, ಸಾವಿರದ ಒಂಬೈನೂರ ಐವತ್ತು ರೂಪಾಯಿ, ಎರಡು ಸಾವಿರ. ನಮ್ಮ ಕರ್ನಾಟಕದಲ್ಲಿ, ಮಹಾರಾಷ್ಟ್ರದಲ್ಲಿ ಎರಡು ಸಾವಿರ ಲಾಸ್ಟ್ ಎರಡು ಸಾವಿರ ಮುನ್ನೂರ ಐವತ್ತರ ತನಕ ಇದೆ. Thank you, bye.